ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವಾಗಿನ ಇವತ್ತಿನ ಲಾಗ್ ಅಂದರೆ ಟೂ ಡೇಸ್ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಎರಡು ದಿನದಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳಿ. ಇವತ್ತು ಬೆಳಗ್ಗೆ ಆರು ಗಂಟೆ ಆರೂವರೆಗೆ ನಾನು ಅಮ್ಮ ಎಮ್ಮೆ ಹಾಲು ಕರೆಯೋಣ ಅಂದ್ಬಿಟ್ಟು ಕರಿತಾ ಇದ್ದೆ. ನನ್ನ ಮಗಳು ನಮ್ಮ ಮನೇಲಿ ಐಶ್ ಇದೆ ಒಂದು, ನಾನು ಹಾಲು ಕರಿಯೋಕೆ ಹೋಗಿದ ತಕ್ಷಣವೇ ಬಂದ್ಬಿಡುತ್ತೆ. ನನ್ನ ಮಗಳು ಇದಕ್ಕೊಂದು ಸ್ವಲ್ಪ ಹಾಕಮ್ಮ ಹಾಲು ಹಾಕು ಅಂತೇಳಿ ತೆಂಗಿನಕಾಯ್ದು ಚುಪ್ ತಗೊಬಂದು ಕೊಟ್ಟವಳು, ಇದ್ರೊಳಗೆ ಹಾಕ್ಕೊಡಮ್ಮ ಕುಡಿಯುತ್ತೆ ಅಂತ. ಎಷ್ಟು ಚೆನ್ನಾಗಿ ಕುಡಿತಾಳೆ ನೋಡಿ ಐಶು. ಎಮ್ಮೆ ಹಾಲು ಚೆನ್ನಾಗಿರುತ್ತೆ, ಗಟ್ಟಿ ಹಾಲಲ್ವಾ ನೋಡಿ. ಸುಮ್ಮನೆ ವೀಡಿಯೋ ಮಾಡ್ತಾ ಇರ್ತಾಳೆ. ಎಲ್ಲ ಹಾಲೆಲ್ಲ ಕರ್ದಾಯಿತು, ನೆಕ್ಸ್ಟ್ ತಿಂಡಿ ಮಾಡೋಣ ಅಂತ ಹೇಳಿ ಮಳೆ ಬೇರೆ ಬರ್ತಾಯಿತ್ತು. ನಮ್ಮಮ್ಮ ಅಂತ ಹೇಳಿದ್ರು ಗೊಡ್ಗಾರ ಮಾಡಿಬಿಡು, ರೊಟ್ಟಿ ಮಾಡಿಕೊಡ್ತೀನಿ ಅಂತ ಹೇಳ್ತು. ಸರಿ ಅಂತ ನಾನು ಗೊಡ್ಗಾರ ಮಾಡೋಣ ಅಂತ ಒಂದು ಮೂರು ನಾಲ್ಕು ಈರುಳ್ಳಿ, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಜ್ಕೋಬೇಕು. ಚೆನ್ನಾಗಿ ಜಜ್ಕೊಂಡು ಈರುಳ್ಳಿನ ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಮಾಡಿ, ಜೀರಿಗೆ ಬೆಳ್ಳುಳ್ಳಿ ಜಜ್ಜಿರೋದನ್ನ ಅದ್ರೊಳಗೆ ಹಾಕಿ ರೋಸ್ಟ್ ಮಾಡಿ, ಟೊಮೊಟೊನ ಒಂದು ಐದಾರು ಬೇಯಿಸ್ಕೊಂಡಿದ್ದೆ, ಅದನ್ನು ರುಬ್ಕೊಂಡು ಅದರೊಳಗೆ ಹಾಕಬೇಕು. ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಹುರಿಬೇಕು. ಆಮೇಲೆ ಅಚ್ಚ ಖಾರದ ಪುಡಿ, ಒಬ್ಬೊಬ್ಬರು ಹಸಿಮೆಣ್ಸಿನ್ಕಾಯಿ ಇಷ್ಟಪಡ್ತಾರೆ, ಅದು ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ನಾನು ಹಾಕೋದೇ ಇಲ್ಲ. ಸೊಪ್ಪಿನ ಸಾಂಬಾರು ಆಗಿರ್ಬೋದು, ಈ ಥರ ಯಾವ್ದಕ್ಕಾದರೂ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ನಾನು. ನಾವು ಅಚ್ಚ ಖಾರದ ಪುಡಿನೇ ಹಾಕೋದು ಜಾಸ್ತಿ, ಚೆನ್ನಾಗಿರುತ್ತೆ. ರೊಟ್ಟಿಗೆ ಮಾತ್ರ ಇದೇ ಥರ ಗೊಡ್ಗಾರ ಮಾಡಿದ್ರೆ ಚೆಂದ. ಅವಾಗೆಲ್ಲ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಿಂತಾಯಿದ್ರು, ಇವಾಗೆಲ್ಲ ತಿನ್ನೋದೇ ಇಲ್ಲ, ಓವರ್ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು. ಆಯಿತು, ಇದಾಯಿತು. ಆಮೇಲೆ ಕಾಯಿ ತುರಿನ ಸ್ವಲ್ಪ ತುರಿದು ಹಾಕಿ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಂಡ್ರೆ ಮುಗ್ದೋಯ್ತು. ನಮ್ಮಮ್ಮ ಅಂತ ಹೇಳ್ತು ನಾನು ಹಾಕ್ಕೊಡ್ತೀನಿ, ಒಲೆಲೇ ಹಾಕೋದು ರೊಟ್ಟಿನ. ಇವಾಗ ತುಂಬ ಮಳೆ ಇರೋದ್ರಿಂದ ಹೊರಗಡೆ ಅಲ್ಲಿ ಎಲ್ಲಿ ಸೌದೆನೂ ಇಲ್ಲ ಹಾಕೋಕ್ಕೆ. ನಮ್ಮಮ್ಮ ಗ್ಯಾಸ್ ಪಾಪ ನಮಗೆ ಮಂಡಿ ನೋವು ಆಗಲ್ವಲ್ಲ, ಗ್ಯಾಸ್ ಮೇಲೆ ಹಾಕ್ತೀನಿ ಅಂತ ಹೇಳಾಕ್ತಾಯಿದ್ರು. ಆಯಿತು, ಬಿಸಿ ಬಿಸಿ ರೊಟ್ಟಿ ಗೊಡ್ಗಾರ ರೆಡಿ ಆಯಿತು. ಸರಿ ತಿಂದಾಯಿತು, ತಿಂದ ತಿಂದ್ವಿ. ಸರಿ ಅಂದ್ಬಿಟ್ಟು ನೋಡಿ ಇವಾಗ ಸ್ವಲ್ಪ ಮಳೆ ನಿಂತಿದೆ, ನಮ್ಮ ಮನೆ ಮುಂದೆ ಟ್ರೈನ್ ಹೋಗ್ತಾ ಇರುತ್ತೆ. ಸರಿ ಇನ್ನೇನು ನೆಕ್ಸ್ಟು ತಿಂಡಿ ಎಲ್ಲ ತಿಂದಾಯಿತು, ಹಸುಗಳಿಗೆಲ್ಲ ಮೇವು ಹಾಕೋಣ ಅಂತ ಹೇಳಿ ಮೇವು ಹಾಕೋಣ ಅಂತ ಮೇವೆಲ್ಲ ಹಾಕ್ದೆ. ಆಮೇಲೆ ಸ್ವಲ್ಪ ಬಟ್ಟೆ ಒಗೆಯೋದಿತ್ತು, ಮಳೆ ಇರೋದ್ರಿಂದ ಬಟ್ಟೆ ಒಗೆಯೋಕೆ ಆಗೇ ಇರಲಿಲ್ಲ. ಸ್ವಲ್ಪ ಬಟ್ಟೆನೂ ಒಗ್ದಾಕ್ದೆ. ಇವತ್ತು ನನ್ನ ಮಗಳು ಸ್ಕೂಲ್ ಹತ್ರ ಹೋಗಬೇಕು, ಬುಕ್ಕೆಲ್ಲ ತರಕ್ಕೆ ಹೋಗಬೇಕು. ಎಷ್ಟು ದಿನ ಆಯಿತು ಹೋಗಲೇ ಇಲ್ಲ, ಇನ್ನೊಂದು ಟೂ ಡೇಸ್ ಇದೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸರಿ ಅಂತ ನನ್ನ ಮಗಳು ನಾನು ರೆಡಿಯಾಗಿ ಹೋಗ್ತಾಯಿದ್ವಿ. ಬೇಗ ತರೋಣ, ಸ್ವಲ್ಪ ಇವತ್ತು ಮಳೆ ನಿಂತಿತ್ತು ಪರವಾಗಿಲ್ಲ, ಅಷ್ಟೊಂದೇನು ಮಳೆ ಇಲ್ಲ, ಅದಕ್ಕೆ ಬೇಗ ಹೋಗಿ ಬರೋಣ ಅಂತ. ನಮ್ಮ ಮನೆ ನಾಯಿಗಳು ನೋಡಿ ಹೆಂಗೆ ಬರ್ತಾಯಿದೆ ನಮ್ಮ ಹಿಂದೆನೆ, ಎಲ್ಲಿಗೋದ್ರೂ ಬರ್ತಾ ಇರ್ತೇವೆ. ಸರಿ ಹೋಗ್ಬಿಟ್ಟು ಬೇಗ ಹೋಗೋಣ ಅಂತ ಹೋಗ್ತಾಯಿದ್ವಿ. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ, ನೋಡಮ್ಮ ಈ ಕಡೆ ನೋಡಮ್ಮ, ತುಂಬ ಕೊಚ್ಚೆ, ತುಂಬ ಕೊಚ್ಚೆ ಅಂದರೆ ಕೊಚ್ಚೆ ಆಗಿಬಿಟ್ಟಿದೆ ರೋಡೆಲ್ಲ. ಈ ಕಡೆ ಈ ಕಡೆಗೆ ಬಂದರೆ ಟಾರ್ ರೋಡು. ಇವಾಗ ಆಲ್ಮೋಸ್ಟ್ ಎಲ್ಲ ಇನ್ನೇನು ಅರ್ಧ ದಾರಿಗೆ ಬಂದಿದ್ದೀವಿ ನೋಡಿ. ಇವಾಗ ಕಡಿಮೆ, ಇವಾಗ ಏನಿಲ್ಲ, ಮತ್ತೆ ಮಳೆ ಬರಂಗೆ ಆಗಿದೆ. ಹಂಗಂದರೆ ಮಳೆ ಬರ್ತಾಯಿಲ್ಲ. ಇನ್ನೇ ನಮ್ಮ ಮಗಳು ಸ್ಕೂಲ್ ಹತ್ರ ಹತ್ತತ್ರ ಬಂದ್ವಿ.
ಸರಿ ಅಂತ ಸ್ಕೂಲ್ ಹತ್ರ ಬಂದ್ವಿ. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಒಳಗೆ ಹೋಗ್ತಾಯಿದ್ದೆ. ಅವಳು ಅಮ್ಮ ವೀಡಿಯೋ ಮಾಡಬೇಡಮ್ಮ ಒಳಗಡೆ ಎಲ್ಲ ಅಂತ ಹೇಳ್ತಿದ್ದಾಳೆ ನನ್ನ ಮಗಳು. ಎಲ್ಲರೂ ತಗೊಂಡು ಈ ಈ ವರ್ಷನೇ ನಾನೇ ಲೇಟ್ ಮಾಡಿರೋದು. ನನ್ನ ಮಗಳಿಗೆ ಎಷ್ಟೊಂದು ದಿನ ಆಯ್ತು, ಇನ್ನು ಎರಡು ದಿನದಲ್ಲಿ ಬುಕ್ ತಗೊಳಕ್ಕೆ ಬಂದಿದ್ದೀನಿ. ನೋಡಿ ಎಷ್ಟು ಬುಕ್ನೆಲ್ಲ ಸ್ಟಾಕ್ ಇಟ್ಟಿದ್ದಾರೆ. ಎಲ್ಲ ಮಕ್ಳಿಗೆ ಕೊಟ್ಟಿದ್ದಾರೆ, ಇನ್ನೂ ಯಾರ್ಯಾರು ತಗೊಂಡಿಲ್ಲ. ಎಷ್ಟು ಸ್ಟಾಕ್ ಇಟ್ಟಿದ್ದಾರೆ ನೋಡಿ ಬುಕ್ಸ್ ಎಲ್ಲ. ತಗೊಂಡಾಯ್ತು, ಇವಾಗ ಬುಕ್ಕೆಲ್ಲ ತಗೊಂಡಾಯಿತು. ನನ್ನ ಮಗಳಲ್ಲೇ ನಿಂತವಳೆ ಗಾಡಿ ಹತ್ರನೇ. ಬುಕ್ಸ್ ಎಲ್ಲ ತಗೊಂಡ್ವಿ. ಇಷ್ಟು ನೋಡಿ ಈ ಸ್ಕೂಲು ಗಾನು ನಮ್ಮ ಮಗಳು ಸ್ಕೂಲ್ ಎಷ್ಟು ದೊಡ್ಡದಾಗಿದೆ. ದೊಡ್ಡದಾಗಿ ಅಂದರೆ ಇಲ್ಲ, ಸುಮಾರಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಸ್ಕೂಲು, ನನಗಿಷ್ಟ ಆಯಿತು. ಬುಕ್ಸ್ ಎಲ್ಲ ತಗೊಂಡಾಯಿತು. ಮತ್ತು ನೆಕ್ಸ್ಟ್ ಇವಾಗ ಗಣಸಿಗೆ ಹೋಗಬೇಕು. ಗಣಸಿಗೆ ಹೋಗಬೇಕು ಅಂದರೆ ಬೂಸ ಎಲ್ಲ ಖಾಲಿಯಾಗಿದೆ, ಹಿಂಡಿನೂ ಇಲ್ಲ. ಒಂದು ಒಂದು ಇವಾಗ ಸದ್ಯಕ್ಕೆ ಒಂದೊಂದು ಚೀಲ ತಗೊಬರೋಣ ಅಂತ ಅಂದ್ಕೊಂಡೆ. ಸರಿ ಅಂತ ಒಂದು ಚೀಲ ಬೂಸ, ಒಂದು ಚೀಲ ಹಿಂಡಿ ತಗೊಂಡಿದ್ದೆ. ಮಳೆ ಬೇರೆ ಬರಂಗಾಗಿತ್ತು, ಬುಕ್ ಬೇರೆ ಬ್ಯಾಗಲ್ಲಿದ್ದಾವಲ್ಲ, ನಾನು ಅದಕ್ಕೆ ಒಂದು ಚೀಲ ಇಸ್ಕೊಂಡು ಅಂಗಡಿ ಹತ್ರ ಸರಿ ಅಂತ ಅದಕ್ಕೆ ಮುಚ್ಕೊಂಡು ಮತ್ತೆಲ್ಲ ತಗೊಂಡಾಯಿತು. ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿ ಬೆಳಗ್ಗೆಯಿಂದ ಇಲ್ವಲ್ಲ ನಾನು, ಎಷ್ಟು ಗಲೀಜು ಮಾಡ್ಕೊಂಡವ ಹಸುಗಳು, ಸಗಣಿಯೆಲ್ಲ ಇಕ್ಬಿಟ್ಟು. ನಮ್ಮಮ್ಮ ಅಲ್ಲಿ ಕುರಿನೂ ಇನ್ನೊಂದು ಹಸು ಮತ್ತು ಎಮ್ಮೆನ ಮೇಯ್ಸಕ್ಕೆ ಹೊಡ್ಕೊಂಡೋಗವ್ರೆ. ನಾನು ಅದಕ್ಕೆ ಇನ್ನೇನು ಬಂದಾಯ್ತಲ್ಲ, ಬಂದು ಇವಕ್ಕೆಲ್ಲ ಟೈಮ್ ಆಗೋಯ್ತು, ಮೂರು ಗಂಟೆ ಆಗಿತ್ತಲ್ಲೇ. ನಾನು ನೀರೆಲ್ಲ ಕುಡಿಸ್ಬಿಡೋಣ, ಮತ್ತು ಟೈಮ್ ಆಗೋಗಿದೆಯಲ್ಲ ಅಂತ ನೀರೆಲ್ಲ ಕುಡಿಸ್ಬಿಟ್ಟು ಬೇಗ ಬೇಗ ಅವು ಇವು ಯಾವ್ದಾರು ಒಂದು ಮೇಯ್ಸೋಣ ಒಂದು ಸ್ವಲ್ಪ ಹೊತ್ತು ಹಿಡ್ಕೊಂಡು ಅಂತೇಳಿ ಎಲ್ಲಕ್ಕೂ ಮೇವು ನೀರು ಕುಡ್ಸೋಣ ಅಂತ ನೀರು ಕುಡಿಸ್ತಾಯಿದ್ದೆ. ಎಷ್ಟು ಗಲೀಜು ಮಾಡ್ಕೊಂಡವೆ ಅಂದರೆ ಅಲ್ಲಲ್ಲೇ ಸಗಣಿ ಎಲ್ಲ ಇಕ್ಕೊಂಡು ಅಲ್ಲಲ್ಲೇ ಗಲೀಜು ಮಾಡ್ಕೊಂಡಿರ್ತವೆ ನೋಡಿ. ಎಷ್ಟು ಮಳೆ ಬಂದು ಕೊಚ್ಚೆ ಅಂದರೆ ಅಪ್ಪ, ಮನೆ ಮುಂದೆ ಎಲ್ಲ ಕೊಚ್ಚೆ ಕೊಚ್ಚೆ ಅಂದರೆ ಕೊಚ್ಚೆ. ಸರಿ ಅಂತ ಎಲ್ಲ ನೀರು ಕುಡ್ಸಾಯಿತು. ಇದೊಂದನ್ನು ಮಾತ್ರ ಟೈಮ್ ಆಗೋಯ್ತು, ನಾಲ್ಕು ಗಂಟೆ. ಇದೊಂದನ್ನಾದರೂ ಹಿಡ್ಕೊಂಡು ಮೇಯ್ಸೋಣ ಅಂದ್ಬಿಟ್ಟು ಅವೆರಡನ್ನ ಒಳಗಡೆನೆ ಕಟ್ಬಿಟ್ಟು ಅವಕ್ಕೊಂದು ಸ್ವಲ್ಪ ನೇಪರಿ ನೇಪಿಯರ್ನ ಕುಯ್ದಾಕ್ಬಿಟ್ಟು ಇದೊಂದನ್ನು ಮೇಯ್ಸೋಣ ಅಂತ ಮೇಯ್ಸಕ್ಕೆ ಬಂದೆ. ನನ್ನ ಮಗಳು ಮತ್ತು ಅವ್ರ ತಮ್ಮ ತರಲೆ ಅಂದರೆ ತರಲೆಗಳು. ಹಸು ಮೇಯಿಸ್ತಾಯಿದ್ರು ಹುಲ್ಲೆಲ್ಲ ಅವನು ಹೆಂಗೆ ಮಾಡ್ತಾನೆ ನೋಡಿ, ಅಲ್ಲಿ ಬಿದ್ದ ಕೆಳಗಡೆ. ಏನಾರು ಒಂದು ತರಲೆ ಮಾಡ್ತಾ ಇರ್ತಾನೆ. ತರಲೆ ಅಂದರೆ ತುಂಬ ತುಂಟ ನೋಡಿ, ಏನೋ ಕಿತ್ತೆ ಅಂತ ಎಸಿತಾ ಇದ್ದಾನೆ. ಇದೊಂದನ್ನಾದರೂ ಮೇಯ್ಸೋಣ ಅಂದ್ಬಿಟ್ಟು ಮೇಯಿಸ್ತಾಯಿದ್ದೆ. ನನ್ನ ಮಗಳು ಕುಣಿತಾವಳೆ ತಕ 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 ಅಂತ.
ಚೆನ್ನಾಗಿದೆ ಇವಾಗ ಮಳೆ ಬಂದಿರೋದ್ರಿಂದ ಮೇವು ಸೂಪರಾಗಿದೆ. ಆಯ್ತು, ಇನ್ನೇನು ಟೈಮ್ ಆಯಿತು, ಮೇಯಿಸ್ತೀವಿ ಸ್ವಲ್ಪ ಹೊತ್ತು, ಒಂದು ಐದು ಗಂಟೆ ಐದುವರೆಗೆ. ಅದು ಕರೆಂಟ್ ಬೇರೆ ಇರಲಿಲ್ಲ, ಚಾರ್ಜ್ ಬೇರೆ ಇರಲಿಲ್ಲ, ವೀಡಿಯೋ ಹಾಲು ಕರೆಯೋದು ವೀಡಿಯೋನೇ ಮಾಡಲಿಲ್ಲ. ಕುಣಿತಾ ಇದ್ದಾಳೆ ನಮ್ಮ ಮನೆಯವಳು. ಹಾಲೆಲ್ಲ ಕರೆದಾಯಿತು. ನಮ್ಮಮ್ಮ ಇನ್ನೇನು ಒಂದು ರಾತ್ರಿಗೆ ನೈಟಿಗೆ ಅಷ್ಟೇ ಅಲ್ವಾ, ಏನಾದ್ರು ಲೈಟಾಗಿ ಸಾಂಬಾರು ಮಾಡು ಅಂತ ಹೇಳಿದ್ರು. ಟೊಮೊಟೊ ಸಾಂಬಾರು ಮಾಡಿ, ನಾಟಿ ಮೊಟ್ಟೆ ಇದ್ವಲ್ಲ ನಮ್ಮನೇಲೇ, ಸರಿ ಆಮ್ಲೆಟ್ ಮಾಡಿಬಿಡೋಣ ಅಂತ ಹೇಳಿ ಮಾಡಿದೆ. ಟೊಮೊಟೊ ಸಾಂಬಾರು ಮಾಡಿ ಆಮ್ಲೆಟ್ ಮಾಡೋಣ ಅಂತೇಳಿ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಕೋಳಿ ಎಲ್ಲ ಸಾಕೊಂಡ್ರೆ ಮನೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾಟಿ ಮೊಟ್ಟೆ ಆಮ್ಲೆಟ್ ಎಲ್ಲ ಸೂಪರಾಗಿರುತ್ತೆ. ನಮ್ಮನೆ ಇದೆ ಒಂದು ನಾಲ್ಕೈದು ಕೋಳಿ ಇದೆ, ಅದೇ ಎಷ್ಟು ಮೊಟ್ಟೆ ಇಡುತ್ತೆ. ಇವಾಗೇನು ಮಾಮಿ ಮಾವಿನ ಹಣ್ಣು ಸೀಸನ್ ಅಲ್ವಾ, ಇನ್ನೇನು ಮಾವಿನ ಹಣ್ಣೆಲ್ಲ ಇದೆಯಲ್ಲ, ಇನ್ನೇನು ಸೈಡ್ಸ್ಗೆ ಅಂದ್ಬಿಟ್ಟು ಮಾವಿನ ಹಣ್ಣೆಲ್ಲ ಕುಯ್ದಿಟ್ಟಾಯಿತು. ಇನ್ನೇನು ಆಮ್ಲೆಟ್ ಮಾಡ್ಕೊಂಡು ಇನ್ನು ಊಟ ಮಾಡೋದೆ. ನೋಡಿ ನಾಟಿ ಮೊಟ್ಟೆ ಚೆನ್ನಾಗಿರುತ್ತೆ. ನನ್ನ ಮಗಳು ಅಂತಾಯಿದ್ಲು, ನನಗೂ ಹಾಫ್ ಬಾಯ್ಲ್ ಮಾಡಿಕೊಡಮ್ಮ, ಹಾಫ್ ಬಾಯ್ಲ್ ಮಾಡಿಕೊಡಮ್ಮ ಅಂತ. ನಮಗಂತೂ ಮುದ್ದೆ ಇರಲೇಬೇಕು. ನಾವು ನೈಟು ಡೈಲಿ ಮುದ್ದೆ ತಿಂದೇ ತಿಂತೀವಿ. ಯಾವಾಗಾದರೂ ಏನಾರು ಫಂಕ್ಷನ್ ಇರುವಾಗ ಏನಾರು ಅವಾಗೇನೋ ಅಡ್ಜಸ್ಟ್ ಮಾಡ್ಕೋತೀವಿ ಅನ್ನ. ನೈಟ್ ಮುದ್ದೆ ಮಾಡ್ಕೊಳ್ಳೇಬೇಕು ನಾವು. ಮುದ್ದೆ ತಿಂದಿಲ್ಲ ಅಂದರೆ ಬರೀ ಅನ್ನ ತಿನ್ನೋಕ್ಕಾಗೋದೇ ಇಲ್ಲ, ಏನೋ ಒಂಥರ ಊಟ ಮಾಡ್ದಂಗೆ ಅನಿಸಲ್ಲ. ನಮ್ಮ ಅಮ್ಮಂಗೆ ಕೊಡೋಣ ಅಂತ ಆಯಿತು, ಮುದ್ದೆ ಮಾಡಿ ಆಮ್ಲೆಟ್ ಮಾಡಿ ನಮ್ಮ ಅಮ್ಮಂಗೆ ಕೊಟ್ಟೆ, ಊಟ ಮಾಡ್ತಾಯಿದ್ದಾರೆ. ನನ್ನ ಮಗಳು ಹಾಫ್ ಬಾಯ್ಲ್ ಮಾಡಿಕೊಡಮ್ಮ, ಹಾಫ್ ಬಾಯ್ಲ್ ಮಾಡಿಕೊಡಮ್ಮ ಅಂತ ಏನು ತಲೆ ತಿಂತಾಯಿದ್ಲು. ಹಾಫ್ ಬಾಯ್ಲ್ ಮಾಡಿಕೊಡು ಅಂತ ಅವಳಿಗೊಂದೆರಡು ಮಾಡಿಬಿಟ್ಟು ಕೊಡ್ತಾಯಿದ್ದೆ. ಹೆಂಗೆ ತಿಂತಾವಳೆ ನೋಡಿ. ಯಾವತ್ತೂ ಇಷ್ಟಪಟ್ಟು ತಿಂತಾನೆ ಇರಲಿಲ್ಲ, ಇವತ್ತೇ ಫಸ್ಟ್ ತಿಂತಾ ಇರೋದವಳು. ಆಯಿತು, ಎಲ್ಲ ಊಟ ಎಲ್ಲ ಆಯ್ತು. ಇನ್ನೇನು ಮತ್ತೆ ಮೇವು ಹಾಕೋಣ, ಒಂಬತ್ತು ಒಂಬತ್ತುವರೆ ಆಯಿತು. ಹಸುಗಳಿಗೆಲ್ಲ ಮೇವು ಕಟ್ಟಾಕೋಣ ಅಂದ್ಬಿಟ್ಟು ಮೇವೆಲ್ಲ ಹಾಕ್ದೆ. ಇವಾಗ ಕುರಿಗೂ ಸ್ವಲ್ಪ ಹಾಕಬೇಕು, ಇವಕ್ಕೆಲ್ಲ ಹಾಕಾಯಿತು. ಇನ್ನೇನು ಇವತ್ತಿಂದ ನೆಕ್ಸ್ಟ್ ಡೇ ನನ್ನ ಮಗಳು ಬರ್ತಡೇ ಇದೆ. ಅಂದರೆ ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಏನಿಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದಷ್ಟೇ. ಬೆಳಗ್ಗೆ ಆಯಿತು, ತಿಂಡಿ ಎಲ್ಲ ಮಾಡಿದೆ. ನನ್ನ ಮಗಳಿಗೆ ಇಷ್ಟ ಅಂದ್ಬಿಟ್ಟು ಜಾಮೂನು ಮಾಡಿದ್ದೀನಿ. ಬರ್ತಡೇಗೆ ಜಾಮೂನು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಅವಳು ದೀಪ ಹಚ್ಚಿದ್ಲು ನನ್ನ ಮಗಳು, ಅವಳಿಗೆ ದೀಪ ಹಚ್ಚು ಮನೇಲಿ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕೆಲಸ ಎಲ್ಲ ಮುಗಿಸಿ ಆಯಿತು. ಅವಳು ನಾನು ಸ್ನಾನ ಮಾಡ್ಕೊಂಡಾಯಿತು. ದೇವಸ್ಥಾನಕ್ಕೆ ಹೋಗೋಣ, ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಈ ಥರ ದೇವಸ್ಥಾನ ನೀವೆಲ್ಲೂ ನೋಡಿರಲ್ಲ ಅನಿಸುತ್ತೆ. ಆ ಕಾಲದ ದೇವಸ್ಥಾನ ತುಂಬ ಹಳೇದು. ಹಳೇದಂದ್ರೆ ಅದಕ್ಕೆ ದೇವಸ್ಥಾನನೇ ಕಟ್ಟಿಲ್ಲ, ಹಂಗೆ ಇದೆ. ಅವಾಗ ಹೆಂಗಿತ್ತು ಆ ಕಾಲದಲ್ಲಿ ಹಂಗೆ ಇದೆ. ನಡ್ಕೊಂಡೇ ಹೋಗ್ಬೋದು. ಆ ಕಡೆಯಿಂದ ರೋಡಿಂದ ಬರೋದು ತುಂಬ ದೂರ ಆಗುತ್ತೆ ಅಂತ ಇಲ್ಲಿಂದನೇ ಹತ್ತಿರ ರೈಲ್ವೆ ಟ್ರ್ಯಾಕ್ ದಾಟಿದ್ರೇ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ದೇವಸ್ಥಾನ.
ಮುಂದೆ ಹೋಗ್ತಾವಳೆ ನಡ್ಕೊಂಡು ನನ್ನ ಮಗಳು. ಅವ ಆ ಕಾಲದ್ದು ಅಂದರೆ ಒಂದು ಐವತ್ತು ವರ್ಷ ಹಿಂದೆ ಇರ್ಬೋದು ಅಂತ ಅನಿಸುತ್ತೆ ನನಗೆ. ಅನ್ ಕಾಣ್ತೈತೆ ನೋಡಿ, ಅದೇ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ನೋಡಿ ಹೆಂಗೆ ಕಾಣ್ತಿದೆ. ಎಲ್ಲರೂ ಅಂತಾರೆ ಇದೇನು ದೇವಸ್ಥಾನನ ಇದು, ಈ ಥರ ಇದೆಯಲ್ಲ ಅಂತ ಅನ್ಕೋಬೋದು. ಇದೇ ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ಆ ಕಾಲದ್ದು ನೋಡಿ ಹೆಂಗಿದೆ, ಕಲ್ಲಲ್ಲೇ ಕಟ್ಟಿರೋದು. ಕಲ್ಲು ಮತ್ತು ಮಣ್ಣು ಅದರಲ್ಲೇ ಬ್ಯಾಲೆನ್ಸ್ ಮಾಡಿ ಕಟ್ಟಿರೋ. ಅದು ಹಂಗೆ ಕಲ್ಲು ಮೇಲೆ ನಿಂತಿದೆ ನೋಡಿ. ಯಾವ ಥರ ಇದೆ ಅಂದರೆ, ಇವಾಗ ಇಲ್ಲಿ ಮಳೆ ಬರೋದ್ರಿಂದ ಸ್ವಲ್ಪ ಸೀಟು ಮತ್ತು ಆ ಕಲ್ಲೆಲ್ಲ ಬಿದ್ದೋಗುತ್ತೆ ಅಂತ ಸೈಡ್ ಸೈಡಿಗೆ ಕೊಟ್ಟಿದ್ದಾರೆ ನೋಡಿ. ಆಂಜನೇಯ ಹೆಂಗಿದೆ. ಅವಾಗಿಂದನೇ ಇದೇ ಆಂಜನೇಯ, ಇದನ್ನೇನು ಬೇರೆ ಕಡೆಯಿಂದ ತಂದಿಟ್ಟಿಲ್ಲ, ಇಲ್ಲಿರೋದೇನೆ. ಮಣ್ಣಿನ ಗೋಡೆ ನೋಡಿ, ಅದು ಹಂಗೆ ಅದೇನು ಮಾಡಿಲ್ಲ, ಹಂಗಂಗೆ ಅದು ಹೆಂಗಿದೆ ಹಂಗಿದೆ. ಸುತ್ತ ಮಾತ್ರ ಏನು ಮಳೆ ಗಿಳೆ ಬಂದರೆ ಏನೂ ಇದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಮೇಲ್ಗಡೆ ಎಲ್ಲ ಇಟ್ಟಿಗೆ ಎಲ್ಲ ಸಿಮೆಂಟ್ ಇಟ್ಟಿಗೆ ತಂದು ಹಂಗೆ ಜೋಡಿಸಿದ್ದಾರೆ. ಗಾಳಿ ಎಲ್ಲ ಬೀಸಬಾರ್ದು ಮತ್ತು ಮಳೆ ಎಲ್ಲ ಮಳೆ ನೀರು ಒಳಗಡೆ ಬರಬಾರ್ದು ಅಂತ. ಈ ಬಸವನ್ ಮಾತ್ರ ಅವ್ರು ತಂದಿರೋದಷ್ಟೇ, ಈ ಆಂಜನೇಯ ಮಾತ್ರ ಇಲ್ಲೇ ಇರೋದು. ಇದು ಯಾರು ಫಸ್ಟ್ ಯಾರು ಇದೇ ಮಾಡಿರಲಿಲ್ಲ, ನಮ್ಮ ಅಪ್ಪನೇ ಹೋಗಿ ಒಂದು ಒಂದು ಇಬ್ಬರನ್ನ ಮೂರು ಜನ ಕರ್ಕೊಂಡೋಗಿ, ಹೆಂಗಿತ್ತು ಅಂದರೆ ಫುಲ್ಲು ಬೇಲಿ ಥರ ಇತ್ತು. ಆಮೇಲೆ ತೋರಿಸ್ತೀನಿ ಆ ಕಡೆ ಸೈಡೆಲ್ಲ ಫುಲ್ಲು ಬೇಲಿ ಅಂದರೆ ಯಾರೂ ಮುಟ್ಟೇ ಇರಲಿಲ್ಲ ಇದನ್ನು. ಎಲ್ಲ ನಮ್ಮ ಅಪ್ಪ ಹೋಗಿ ದೇವ್ರು ಇದೆಯಲ್ಲ ಆಂಜನೇಯಂಗೆ ಪೂಜೆ ಮಾ ಒಂದು ಒಬ್ಬರು ಪೂಜೆ ಮಾಡೋರಿಲ್ವಲ್ಲ ಯಾರುವೇ, ಹಂಗೆ ಖಾಲಿ ಆಗೋಯ್ತಲ್ಲ ದೇವಸ್ಥಾನ ಅಂತೇಳಿ ನಮ್ಮ ಅಪ್ಪ ಏನು ಮಾಡಿದ್ರು, ಇದನ್ನೆಲ್ಲ ಕಿತ್ಬಿಡೋಣ, ಗಿಡ ಎಲ್ಲ ಕೀಳಿಸ್ಬಿಡೋಣ ಅಂತ. ದೊಡ್ಡ ದೊಡ್ಡ ಗಿಡ, ಎಷ್ಟು ದೊಡ್ಡ ದೊಡ್ಡ ಗಿಡ ಅಂದರೆ ತುಂಬ ದೊಡ್ಡ ಗಿಡ, ಅವನ್ನೆಲ್ಲ ಕೀಳಿಸಿ ಇದಕ್ಕೆ ಒಂದು ಪೂಜೆ ಮಾಡಬೇಕಲ್ಲ, ದೇವರಿಗೆ ದೀಪ ಹಚ್ದಂಗೆ ಆಗೋಯ್ತಲ್ಲ ಅಂತ ಹೇಳಿ ಅಪ್ಪ ಏನು ಮಾಡಿದ್ರು, ಎಲ್ಲನೂ ಕಿತ್ತು ಎಲ್ಲ ಮಾಡಿ ಎಲ್ಲ ಇಷ್ಟು ಮಾಡಿದ್ರು. ಇಷ್ಟು ಮಾಡಿ ಹತ್ತು ವರ್ಷದ ಹಿಂದೆ ನಮ್ಮಪ್ಪ, ನೀವು ಹಂಗೆ ಅಂತ ಹೇಳ್ತೀರಿ, ಒಳ್ಳೆಯವ್ರಿಗೆ ಕಾಲನೇ ಇಲ್ಲ. ಅಷ್ಟೆಲ್ಲ ನಮ್ಮಪ್ಪ ಯಾರು ಮುಂದೆ ಬಂದೇ ಇರಲಿಲ್ಲ. ನಮ್ಮಪ್ಪನೇ ಆಯ್ತು ಇದನ್ನೇ ಪೂಜೆ ಮಾಡಬೇಕು ದೇವ್ರಿಗೆ, ಹಂಗೆ ಉಳ್ಕೊಂಡೈತಲ್ಲ ಅಂತೇಳಿ ಎಲ್ಲ ಮಾಡಿದ್ರು. ಎಲ್ಲ ಆಯಿತು. ಎಲ್ಲ ಆಗಿ ಹೆಂಗೋ ಒಬ್ಬರು ಪೂಜಾರಿಗೆ ಹೇಳಿ ಎಲ್ಲ ಆಗಿ ಪೂಜೆನೂ ಸ್ಟಾರ್ಟ್ ಮಾಡಿದ್ರು. ಹಂಗೆ ಇವಾಗ ಒಂದು ಹತ್ತು ವರ್ಷದ ಹಿಂದೆ ನಮ್ಮಪ್ಪ ತೀರೋದ್ರು. ಯಾವ ದೇವರು ಮಾಡಿ ಏನು ಎಲ್ಲ ಒಳ್ಳೆಯವ್ರಿಗೆ ಏನು ಕಾಲನೇ ಇಲ್ಲ ಇವತ್ತು. ದೇವರು ಒಳ್ಳೆಯವ್ರಿಗೆ ಕಷ್ಟ ಕೊಡೋದು ಜಾಸ್ತಿ. ಅಂದರೆ ಒಂದು ನೋಡಿ ಪೂಜೆ ಮಾಡ್ತಾವಳೆ ನನ್ನ ಮಗಳು. ಒಳಗಡೆ ಹೋಗಂಗಿಲ್ಲ, ಹೋಗ್ಬೋದು, ಆದರೆ ಏನಕ್ಕೆ ಸುಮ್ಮನೆ ಅಂದ್ಬಿಟ್ಟು ಅಲ್ಲೇ ಪೂಜೆ ಮಾಡೋದು. ಐನೂರು ಮಳೆ ಬರೋದು, ಮಳೆ ಬರ್ತೈತಿ ಇವತ್ತು, ತುಂಬ ಮಳೆ ಅಂದರೆ ತುಂಬ ಮಳೆ. ಅದರಿಂದ ಐನೂರು ಬೇಗನೆ ಬಂದು ಏನು ಏಳುವರೆ ಎಂಟು ಗಂಟೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗೋರೆ. ನಾವು ಮಳೆಗೆ ಮಳೆ ಬರ್ತಾಯಿತ್ತಲ್ಲ, ಬರೋಕ್ಕಾಗಲೇ ಇಲ್ಲ. ಸರಿ ನಾವೇ ಹೋಗೋಣ, ಸ್ನಾನ ಮಾಡ್ಕೊಂಡು ಅಲ್ಲೇ ಮುಂದೆ ಇಟ್ಟು ಪೂಜೆ ಮಾಡಿಬಿಡೋಣ, ಪೂಜೆ ಮಾಡ್ಕೊಬರೋಣ ಅಂತೇಳಿ ಮಾಡ್ತಾವಳೆ ನನ್ನ ಮಗಳೇ ಮಾಡ್ತಾಳೆ, ಅದೇನಿಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಹೇಳಿಸ್ಕೊಳೋದೇ ಇಲ್ಲ, ಅವಳೇ ಮಾಡ್ತಾಳೆ. ಇದೇನು ಮಾಡೋಂಗೆ ಇಲ್ಲ, ಗೌರ್ಮೆಂಟಿಗೆ ಸೇರಿರೋದ್ರಿಂದ ಅವ್ರು ಆರ್ಡ್ರ್ ಕೊಟ್ಟರೆ ಮಾತ್ರ. ಮೇಲ್ಗಡೆ ಸಪ್ರೇಟಾಗಿ ಆ ಕಡೆ ಸೀಟ್ ಹಾಕಬೇಕು ಅಂದ್ರೂ ಇದು ಮುಟ್ಟಂಗೆ ಇಲ್ಲ. ಅದಕ್ಕೋಸ್ಕರನೇ ಹಂಗೇನೆ ಸಗಣಿಲೆಲ್ಲ ನೆಲನ ಸಾರಿಸ್ಕೊಂಡು ಹಂಗೆ ಇರಬೇಕು. ಆಮೇಲೆ ಏನಾರು ಕಂಪ್ಲೇಂಟ್ ಆಗಿಬಿಡುತ್ತೆ ಏನಾರ ಮಾಡೋಕ್ಕೋದ್ರೂ ಗೌರ್ಮೆಂಟಿಗೆ ಇದಾದರೆ ಆಮೇಲೆ ಸುಮ್ಮನೆ ಒಂದ್ರ ಮೇಲೆ ತೊಂದರೆ. ಅವಾಗಿಂದೆಲ್ಲ ಹೆಂಗಿದೆ ನೋಡಿ ಮಣ್ಣಿನ ಗೋಡೆ, ಹೆಂಗೆ ಹೆಂಗೆ ಇಟ್ಟಿದ್ರೆ ಹಂಗೆ ಇದೆನಾ ಆಂಜನೇಯ ಸ್ವಾಮಿ ಹಂಗೆ ಇದೆ. ಅದನ್ನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಅದೆಲ್ಲಿತ್ತು ಫಸ್ಟಿಂದ ಹಂಗೆ ಇದೆ. ನಮ್ಮಪ್ಪ ಇದ್ದಿದ್ದಿದ್ರೆ ಒಂದು ದೊಡ್ಡ ದೇವಸ್ಥಾನನೇ ಎಲ್ಲ ತಿರುಗಾಡಿ ಗೌರ್ಮೆ ಅಲ್ಲಿ ಇಲ್ಲಿ ಅವ್ರ ಇವ್ರ ಹತ್ರ ಎಲ್ಲನೂ ಓಡಾಡ್ಕೊಂಡು ಎಲ್ಲ ಮಾಡಿ ಏನಾರ ಒಂದು ಮಾಡಿರೋದು. ನಮ್ಮಪ್ಪನೇ ಇಲ್ಲ, ಯಾರು ಮುಂದೆ ಬರಲ್ಲ, ಯಾರೋ ದೇವಸ್ಥಾನನೂ ಕಟ್ಸೋಕ್ಬೇಕು ಏನು ಅನ್ನೋದೇ ಇಲ್ಲ. ಪಾಪ ನೋಡಿ, ಮಳೆ ಬಂದರೆ ತುಂಬ ಜೋರಾಗಿ ಮಳೆ ಬಂದರೆ ಒಳಗಡೆ ಎಲ್ಲ ಮಳೆ ಬರುತ್ತೆ. ಅವಾಗೆಲ್ಲ ಹೆಂಗೆ ಕಟ್ಟಿದ್ದಾರೆ ನೋಡಿ, ಎಷ್ಟು ತಲೆ ಕಲ್ಲು ಮಾತ್ರ ನಿಲ್ಲಿಸಿ ಸಣ್ಣ ಸಂದಿಗೆಲ್ಲ ಕಲ್ಲುಗಳಾಕಿ ಬಾಗ್ಲು ಥರ ಎರಡು ಕಲ್ಲು ನಿಲ್ಲಿಸಿ ಎಷ್ಟು ಬಗ್ಗಿ ಹೋಗಬೇಕು, ಸಾಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ ಅದರೊಳಗಡೆ, ತುಂಬ ಚಿಕ್ಕದು. ಅದಕ್ಕೆ ಮುಂದೆ ಒಂದು ಸೀಟ್ ಮಾತ್ರ ಹಾಕಿದ್ದಾರೆ, ಅಕಸ್ಮಾತ್ ಮಳೆ ಗಿಳೆ ಬಂದರೆ ತುಂಬ ನೆನಿಬಾರ್ದು ಅಂತ ಹೇಳಿ. ಆ ಕಾಲದಲ್ಲಿ ಹೆಂಗೆ ಮಾಡಿದ್ದಾರೆ ನೋಡಿ ದೇವಸ್ಥಾನನ. ಅವಾಗೇ ಒಂಥರ ಆ ಕಾಲದಲ್ಲೇ ಚೆನ್ನಾಗಿತ್ತು ಒಂಥರ ಜೀವನ. ಎಷ್ಟು ಚೆನ್ನಾಗಿದೆ ಅಂದರೆ ಪುಟ್ಟ ದೇವಸ್ಥಾನ, ಅಂದರೆ ಏನು ಮಾಡೋಂಗಿಲ್ವಲ್ಲ, ಬಕ್ಕಂಡೇ ಹೋಗ್ಬೇಕು ಒಳಗಡೆ, ನಿಂತ್ಕೊಳಕ್ಕಾಗೋದೇ ಇಲ್ಲ, ಕೂತ್ಕೋಬೇಕು ಕೆಳಗೆ. ಸುಮಾರು ಇದನ್ನು ಎಲ್ಲ ಇದು ಮಾಡೋಕ್ಕೆ ಹತ್ತು ವರ್ಷದ ಮೇಲಾಯ್ತು, ಇನ್ನೂ ದೇವಸ್ಥಾನನೇ ಕಟ್ಟೋಕೆ ಆ ದೇವ್ರಿಗೆ ಇನ್ನೂ ಇದೇ ಬರಲೇ ಇಲ್ಲ ದೇವಸ್ಥಾನ ಕಟ್ಟಿ. ನಮಗೂ ಆಸೆ ಇಲ್ಲಿ ದೇವಸ್ಥಾನ ಆಗಬೇಕು, ಚೆನ್ನಾಗಿರುತ್ತೆ ಅಂತ ಎಷ್ಟು ಆಸೆ. ಆದರೆ ಗೌರ್ಮೆಂಟಿಂದ ಅವರೂ ಕೊಡ್ತಾಯಿಲ್ಲ, ಇಲ್ಲಿರೋರು ಬಿಡ್ತಾಯಿಲ್ಲ, ಅವರು ಕಟ್ಟಕ್ಕೆ ಬಿಡ್ತಾಯಿಲ್ಲ, ದೇವ್ರಿಗೂ ಆಸೆ ಇಲ್ಲ ಕಟ್ಟಿಸ್ಕೊಳಕ್ಕೆ. ಮಳೆ ಬರ್ತೈತೆ, ಸೋನೆ ಬರ್ತೈತೆ, ಇಲ್ಲೇ ನಿಂತಿದ್ದೀವಿ ನಾವು. ಆಯಿತು ಪೂಜೆ ಎಲ್ಲ. ನೋಡಿ ಸೋನೆ ಬರ್ತೈತೆ, ಫುಲ್ ಮೋಡ ಮುಚ್ಕೊಬಿಟ್ಟೈತೆ. ಎಷ್ಟು ಸೋನೆ ಅಂದರೆ ಸೋನೆ ಬರ್ತೈತೆ. ಇವಾಗ ತೋರಿಸ್ತೀನಿ ನೋಡಿ. ಈ ಕಡೆ ಸೈಡು ಅದೇನು ತೆಗಿಯಂಗೆ ಇಲ್ವಲ್ಲ ನೋಡಿ. ಈ ಕಡೆ ಸೈಡು ಎಲ್ಲೇನೋ ಚಿಕ್ಕ ಚಿಕ್ಕದು ಏನೇನೋ ದೇವಸ್ಥಾನ ಅವಾಗೆಲ್ಲ ಕಟ್ಟಿರ್ತಾರೆ ಅನಿಸುತ್ತೆ ನೋಡಿ. ಇಷ್ಟೇ ಇರೋದು ಚಿಕ್ಕದು, ಒಳಗಡೆ ಇರೋದು ಆಂಜನೇಯ ಸ್ವಾಮಿ ಇಷ್ಟಿದೆ, ಅದೇನು ಮಾಡಂಗೆ ಇಲ್ಲ. ಸರಿ, ಪೂಜೆ ಎಲ್ಲ ಆಯಿತು, ಮನೆಗೆ ಬಂದ್ವಿ. ಇನ್ನೇನು ಮಾಮೂಲಿ ಮತ್ತೆ ಅಮ್ಮ ಕುರಿ ಎಲ್ಲ ಮೇಯಿಸ್ತಾಯಿದ್ರೆ, ನಾನು ಹಸುಗಳೆಲ್ಲ ಇಟ್ಕೊಂಡು ಬಂದೆ ಮೇಯ್ಸೋಣ ಸ್ವಲ್ಪ ಹೊತ್ತು ಅಂತ.
ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಸೋನೆ ಬರ್ತಾನೇ ಇದೆ, ದಿನ ಬರ್ತಾನೇ ಇರುತ್ತೆ ಮಳೆ. ಸುಮ್ಮನೆ ಇನ್ನೇನು ಒಂದು ಒಂದು ಅರ್ಧ ಗಂಟೆ ಮೇಯ್ ಮೇಯಿಸ್ಬೋದಲ್ಲ ಅಂತ ಹೇಳಿ ಮೇಯಿಸ್ತಾಯಿದ್ದು. ನನ್ನ ಮಗಳು ಏನು ಮಾಡೋಳೆ ಅಂದರೆ, ಚಿಕ್ಕ ಚಿಕ್ಕ ಮರ ಇದೆ ಒಂದು ಎರಡು ಮಾವಿನ ಮರ, ಒಂದು ಮಾವಿನಕಾಯಿ ಕಿತ್ಕೊಬಂದವಳೆ, ಜಜ್ತಾವಳೆ, ಕಲ್ಲಿಗೆ ಹಾಕಿ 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 ಜಜ್ತಾವಳೆ. ಅದೇನು ಇಷ್ಟ ನಾವು ಮಾವಿನಕಾಯಿ ಅಂದರೆ ಇಷ್ಟ, ಡೈಲಿ ಕುಯ್ಕೋತಾರೆ, ಉಪ್ಪು ಖಾರ ಹಾಕ ತಿಂತಾರೆ. ಇವತ್ತು ಅದು ಬರ್ತಾಯಿಲ್ಲ, ಅವಳು ಬಿಡ್ತಾಯಿಲ್ಲ. ಕಲ್ಲಿಗೆ ಅಲ್ಲಿ ನೋಡಿ ಚಿಕ್ಕದು ಮರ, ಚಿಕ್ಕ ಚಿಕ್ಕದು ಎರಡು, ಅಂದರೆ ಹುಳಿನೇ ಇರಲ್ಲ, ಚೆನ್ನಾಗಿರುತ್ತೆ ಸಿಹಿ. ಆಯಿತು, ಮೇಸಾಯಿತು. ಯಾಕೋ ಸ್ವಲ್ಪ ಜೋರಾಗಿ ಮಳೆ ಬಂತು. ಸರಿ, ಎಲ್ಲ ಹಸುಗಳ್ನು ಹಿಡ್ಕೊಂಡು, ಮೂರು ಹಸುಗಳ್ನು ಹಿಡ್ಕೊಂಡು ಬಂದು ಒಳಗಡೆ ಕಟ್ತೆ. ಆಮೇಲೆ ಸ್ವಲ್ಪ ನೇಪಿಯರ್ ಕಡ್ಡಿ ಇತ್ತು, ಅಲ್ಲಿ ಮುಂದ್ಗಡೆ ಹಾಕಿದ್ದೆ ಒಂದು ಐದು ಕುಂಟೆಗೆ. ಐದು ಕುಂಟೆಗೆ ಹಾಕಿರೋದ್ರಿಂದ ಅದು ಯಾಕೋ ಸರಿಯಾಗಿ ಬರಲೇ ಇಲ್ಲ. ಇನ್ನೊಂದು ಸ್ವಲ್ಪ ಕಡ್ಡಿ ತಗೊಬಂದು ಎಲ್ಲೆಲ್ಲಿ ಹೋಗೈತೆ ಅಲ್ಲೆಲ್ಲ ಹಾಕೋಣ ಅಂತೇಳಿ ಎಲ್ಲ ನಮ್ಮಮ್ಮ ಕಟ್ ಮಾಡಿಟ್ಟಿತ್ತು. ಎಲ್ಲನೂ ನೆಡೋಣ ಅಂತ ನೆಡ್ತಾಯಿದ್ದೆ. ಮಳೆ ಬಂದಿದೆಯಲ್ಲ, ಪರವಾಗಿಲ್ಲ. ಈ ಥರ ಹಾಕ್ಬಿಟ್ಟು ಕಾಲಲ್ಲಿ ತುಳಿಬೇಕು, ನೆಲಕ್ಕೆ ಫುಲ್ಲು ಒಳಗಡೆ ಹಾಕಬೇಕು. ಚೆನ್ನಾಗಿ ಈ ಮಳೆಗೂ ಅದಕ್ಕೂ ಚೆನ್ನಾಗಿ ಚಿಗುರಿದ್ರೆ ಮತ್ತೆ ಹೋಗೋದೇ ಇಲ್ಲ. ಅದು ಒಂದು ಸರಿ ಬೆಳೆವರೆಗೂ ಅಷ್ಟೇ, ಮತ್ತೆ ಹೋಗೋದೆ. ಏನಕ್ಕೆ ಹಾಕೋದಂದರೆ ಸ್ವಲ್ಪ ಎಲ್ಪ್ ಆಗುತ್ತೆ. ಅಂದರೆ ಸೆಬ್ಬೆನೇ ಎಷ್ಟು ಬೆಳೆದ್ರೂ ಸಾಕಾಗೋದೇ ಇಲ್ಲ. ಅಳ್ಜೋಳದ ಸೆಬ್ಬೆ, ಮೆಕ್ಕೆಜೋಳದ ಎಷ್ಟು ಬೆಳೆದು ದುಡ್ಡು ಕೊಟ್ಟು ತಂದರೂ ಹಸುಗಳಿಗೆ ಸಾಕಾಗೋದೇ ಇಲ್ಲ. ಇದನ್ನು ಸ್ವಲ್ಪ ಬೆಳ್ಕೊಂಡ್ರೆ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಚೆನ್ನಾಗಿರುತ್ತೆ. ಎಷ್ಟು ಎತ್ತರ ಬೆಳೆಯುತ್ತೆ ಅಂದರೆ ಒಂದು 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 ಕರೆಕ್ಟಾಗಿ ಒಂದು ಕಡ್ಡೀಲಿ ಬೆಳೆಯುವಷ್ಟು ಮೇವನ್ನ ಒಂದು ಹಸುಗೆ ಹಾಕ್ಬೋದೇನೋ. ಕರೆಕ್ಟಾಗಿ ಇಪ್ಪತ್ತು ದಿನ ಹದಿನೈದು ದಿನಕ್ಕೆಲ್ಲ ಬಂದ್ಬಿಡುತ್ತೆ. ಸರಿ, ಎಲ್ಲ ಆಯಿತು, ನೆಟ್ಟಾಯಿತು ಎಲ್ಲ. ಇನ್ನೇನು ಹಾಲೆಲ್ಲ ಕರೆದ್ವಿ, ಹಾಲೆಲ್ಲ ಕರೆದಾಯ್ತು, ಇನ್ನೇನು ಹಾಲೆಲ್ಲ ಹಾಕ್ತು. ಇವಾಗ ಬುಕ್ಸ್ ಎಲ್ಲ ತಂದಿದ್ವಲ್ಲ, ಏನು ಮಾಡಿದ್ವಿ, ರ್ಯಾಪರ್ ಹಾಕ್ಕೊಡೋಣ ಅಂತ ಹೇಳಿ ಅವಳಿಗೆ ಹಾಕ್ಕೊಡ್ತಾಯಿದ್ದೆ. ಎಲ್ಲನ ಹಾಕ್ಕೊಟ್ಟೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ನಾಳೆ ಹಾಕ್ಕೊಡೋಣ ಅಂತ ಹಾಕ್ಕೊಡ್ತಾಯಿದ್ದೆ. ಇವತ್ತಿನ ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.